ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಆರೋಗ್ಯ, ಶಾಂತಿ ಮತ್ತು ಯಶಸ್ಸನ್ನು ಬಯಸುವ ಪ್ರತಿಯೊಬ್ಬರೂ ಇಂದು ಕೇಳುತ್ತಿರುವ ವಿಷಯ ತುಂಬ ವಿಶೇಷವಾಗಿದೆ. ಹೌದು, ಅದು ಬ್ರಾಹ್ಮಿ ಮುಹೂರ್ತದ ಮಹತ್ವದ ಬಗ್ಗೆ. ಬ್ರಾಹ್ಮಿ ಮುಹೂರ್ತ ಎಂದರೆ ಬೆಳಗಿನ ಸುಮಾರು 4ರಿಂದ 6 ಗಂಟೆಯವರೆಗಿನ ಸಮಯ. ಇದು ದೇವತೆಗಳ ಕಾಲವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಸಮಯದಲ್ಲಿ ಪ್ರಕೃತಿ ತುಂಬ ಶಾಂತವಾಗಿರುತ್ತದೆ. ಗಾಳಿಯಲ್ಲಿ ಆಮ್ಲಜನಕ ಹೆಚ್ಚು ಇರುತ್ತದೆ. ಮನಸ್ಸು ತುಂಬ ತಾಜಾ ಆಗಿರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದವರು ಧ್ಯಾನ, ಪಾಠ, ಪ್ರಾರ್ಥನೆ ಮಾಡಿದರೆ ಅದ್ಭುತ ಫಲ ದೊರೆಯುತ್ತದೆ. ಅಧ್ಯಯನ ಮಾಡಿದರೆ ಸ್ಮರಣಶಕ್ತಿ ವೃದ್ಧಿಯಾಗುತ್ತದೆ. ಯೋಗ ಮಾಡಿದರೆ ದೇಹ ಆರೋಗ್ಯವಾಗುತ್ತದೆ. ಪೂಜೆ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಅದರ ಕಾರಣ ನಮ್ಮ ಜೀವನವನ್ನು ಸುಂದರಗೊಳಿಸುವ ಪ್ರತಿದಿನವೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಕೊಳ್ಳುವುದು ಅತ್ಯಂತ ಶುಭಕರ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿವೆ. ಅದರ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬ್ರಹ್ಮ ಮುಹೂರ್ತವನ್ನು ದೇವರು, ದೇವತೆಗಳ ಮುಹೂರ್ತವೆಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಬ್ರಹ್ಮ ಅಥವಾ ಬ್ರಾಹ್ಮಿ ಮುಹೂರ್ತಕ್ಕೆ ಅದರದ್ದೇ ಆದ ವಿಶೇಷ ಸ್ಥಾನಮಾನವಿದೆ. ಬ್ರಹ್ಮ ಮುಹೂರ್ತವನ್ನು ಉತ್ತಮ ಸಮಯವೆನ್ನುವುದಕ್ಕೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಬ್ರಹ್ಮ ಮುಹೂರ್ತದ ಮಹತ್ವವೇನು? ಬ್ರಹ್ಮ ಮುಹೂರ್ತದಲ್ಲಿ ಏಳುವುದರ ಆರೋಗ್ಯ ಪ್ರಯೋಜನಗಳೇನು? ಬ್ರಾಹ್ಮಿ ಮುಹೂರ್ತದ ಕುರಿತು ನೀವು ತಿಳಿದುಕೊಳ್ಳಬೇಕಾದ ವಿಚಾರಗಳಿವು. ಬ್ರಹ್ಮನು ಎಲ್ಲ ಮೂರು ಲೋಕಗಳ ಮೂಲ ಸೃಷ್ಟಿಕರ್ತ. ಸೃಷ್ಟಿಕರ್ತನು ಮೂಲ ಚಕ್ರ ಅಥವಾ ಮೂಲಾಧಾರ ಚಕ್ರವನ್ನು ಮತ್ತು ಜನಾಂಗಗಳನ್ನು ಹೊಂದಿರುವ ಶ್ರೇಣಿಯ ಪ್ರದೇಶವನ್ನು ಆಳುತ್ತಾನೆ. 24 ಗಂಟೆಗಳ ಅವಧಿಯನ್ನು 30 ಮುಹೂರ್ತಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು 48 ನಿಮಿಷಗಳ ಅವಧಿಯಾಗಿದೆ. ಸೂರ್ಯೋದಯಕ್ಕೆ ಮೊದಲು ಎರಡು ಮುಹೂರ್ತಗಳಿವೆ. ಅವುಗಳಲ್ಲಿ ಮೊದಲನೆಯದನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಇದು ಬ್ರಹ್ಮನ ಅವಧಿ. ಮಾನವ ಸಂತಾನೋತ್ಪತ್ತಿ ಬ್ರಹ್ಮನ ಅವಧಿ. ವ್ಯವಸ್ಥೆಗಳಿಗೆ ಸಂಬಂಧಿಸಿದಂತೆ ರಚಿಸುವ ಬ್ರಹ್ಮನ ಸಾಮರ್ಥ್ಯದೊಂದಿಗೆ ಹೊಂದಿಕೆ ಆಗಿದೆ. ಬ್ರಹ್ಮ ಮುಹೂರ್ತವು ಅಕ್ಷರಶಃ ಸೃಷ್ಟಿಯ ಅವಧಿ ಎಂದರ್ಥ. ಅವನು ಕಮಲದಿಂದ ಬ್ರಹ್ಮ ಹೊರಹೊಮ್ಮಿದ್ದಾನೆ. ಹೆಚ್ಚಿನ ಗೌರವವನ್ನು ಹೊಂದಿರುವ ಕಮಲವು ಸ್ವತಃ ಪೂಜೆಗೆ ಯೋಗ್ಯವಾದ ವಸ್ತುವಾಗಿದೆ.
ಇದು ಕೆಸರು ಮತ್ತು ಕೊಳಕುಗಳಿಂದ ಮೇಲಕ್ಕೆ ಏರುತ್ತದೆ. ಅದು ಶುದ್ಧ ಮತ್ತು ಮಾಲಿನ್ಯರಹಿತವಾಗಿರುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವವನು ಕಮಲದಂತನಾಗುತ್ತಾನೆ. ಈ ಪವಿತ್ರ ಮುಹೂರ್ತದ ಒಂದಿಷ್ಟು ವಿಷಯಗಳನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಬ್ರಹ್ಮ ಮುಹೂರ್ತ ಮತ್ತು ಆರೋಗ್ಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಮುಂಜಾನೆಯ 4:24ರಿಂದ 5:12ರ ಸಮಯವನ್ನು ಬ್ರಹ್ಮ ಮುಹೂರ್ತವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯೋದಯ ಮತ್ತು ಸೂರ್ಯೋದಯದ ಸ್ಥಳಗಳನ್ನು ಅವಲಂಬಿಸಿ ಋತುಗಳು ಯಾವಾಗಲೂ ಬದಲಾಗುತ್ತದೆ. ಮಾನವ ದೇಹವು 5 ಅಂಶಗಳಿಂದ ಕೂಡಿದೆ: ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ. ಹಾಗೂ ಮಾನವ ದೇಹವು ವಾತ, ಪಿತ್ತ ಮತ್ತು ಕಫ ಎನ್ನುವ 3 ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಬ್ರಹ್ಮ ಮುಹೂರ್ತವು ಸೂರ್ಯ ಮತ್ತು ಚಂದ್ರನೊಂದಿಗೆ ಗ್ರಹಗಳ ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತದೆ. ಇದರಿಂದಾಗಿ ಮಾನವ ದೇಹದಲ್ಲಿ ಅಗತ್ಯವಾದ ಬದಲಾವಣೆಗಳನ್ನು ಮಾಡಲು ಅದು ಸುಲಭವಾಗಿ ಪ್ರಾರ್ಥನೆ, ಧ್ಯಾನ, ಯೋಗ, ಸಕಾರಾತ್ಮಕತೆ ಮತ್ತು ಸಾತ್ವಿಕ ಓದುವಿಕೆಯನ್ನು ಬೆಂಬಲಿಸುತ್ತದೆ. ಸೂರ್ಯ, ಚಂದ್ರ ಮತ್ತು ಇತರ ಗ್ರಹಗಳೊಂದಿಗಿನ ಅವರ ಸಂಬಂಧಗಳು ಮಾನವ ದೇಹದಲ್ಲಿನ ಪಿನಲ್ ಗ್ರಂಥಿಯಿಂದ ಹೆಚ್ಚಿನ ಮೆಲಟೋನಿನ್ ಉತ್ಪಾದನೆಯನ್ನು ಪ್ರೇರೇಪಿಸುತ್ತದೆ. ಈಗ ಈ ಅವಧಿಯಲ್ಲಿ ವ್ಯಕ್ತಿಯು ಏರಿಳಿತಗಳು ಮತ್ತು ಅಸ್ಥಿರತೆಗೆ ಒಳಗಾಗುವುದಿಲ್ಲ.
ಗುರು ಮತ್ತು ಬ್ರಹ್ಮ ಮುಹೂರ್ತ. ಗುರುವು ದೇವಗುರು, ದೈವಿಕ ಗುರು. ಅದರ ದಿಕ್ಕಿನ ಬಲ ಅಥವಾ ದಿಗ್ಬಲದ ಕಾರಣದಿಂದಾಗಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಗುರುವು ಲಗ್ನದಲ್ಲಿದ್ದಾಗ ಸೂರ್ಯನು ಉದಯಿಸುವ ಮನೆ ಬ್ರಹ್ಮ ಮುಹೂರ್ತವು ಉನ್ನತ ಮತ್ತು ಆಳವಾದ ಧ್ಯಾನಕ್ಕೆ ಅತ್ಯಂತ ಮಂಗಳಕರ ಸಮಯವಾಗುತ್ತದೆ. ಸೃಷ್ಟಿಯ ಈ ಅವಧಿಯು ವಾಸ್ತವವಾಗಿ ಆರೋಹಣದ ಮನೆಯಲ್ಲಿ ಗುರುವಿನೊಂದಿಗೆ ಇನ್ನಷ್ಟು ಉತ್ತಮವಾಗುತ್ತದೆ. ನಿರ್ದಿಷ್ಟ ಗ್ರಹಗಳು ತಮ್ಮದೇ ಆದ ಸಹಿ ಪರಿಣಾಮಗಳನ್ನು ಮತ್ತು ಪೂಜೆಯ ನಿರ್ದಿಷ್ಟ ಮುಹೂರ್ತಗಳನ್ನು ಹೊಂದಿದೆ. ತ್ರಿದೋಷಗಳು ಮತ್ತು ಬ್ರಹ್ಮ ಮುಹೂರ್ತ. ನಾವು 3 ದೋಷಗಳಿಂದ ಕೂಡಿದ್ದೇವೆ. ಅವುಗಳೆಂದರೆ ವಾತ, ಪಿತ್ತ ಮತ್ತು ಕಫ. ಪ್ರತಿ ದೋಷವು ಹಗಲು ಮತ್ತು ರಾತ್ರಿಯಲ್ಲಿ 4 ಗಂಟೆಗಳ ಸಮಯವನ್ನು ನಿರ್ವಹಿಸುತ್ತದೆ. ವಾತವು ವಾಯು, ಪಿತ್ತವು ಬೆಂಕಿ ಮತ್ತು ಕಫವು ನೀರು. ಈ ಮೂರರಲ್ಲಿ ವಾತವು 2ರಿಂದ 6ರವರೆಗೆ ಪ್ರಧಾನವಾಗಿರುತ್ತದೆ. ಬ್ರಹ್ಮ ಮುಹೂರ್ತವು ವಾತ ಸಮಯ ಮತ್ತು ವಾತವು ಸಂಧಿಗಳನ್ನು ಆಳುತ್ತದೆ. ಬ್ರಹ್ಮ ಮುಹೂರ್ತವು ಕತ್ತಲೆಯಿಂದ ಬೆಳಕಿಗೆ ಪರಿವರ್ತನೆಯನ್ನು ಸೂಚಿಸುತ್ತದೆ ಮತ್ತು ಸಮಯ ಚಕ್ರದಲ್ಲಿ ತಡವಾದ ಗರ್ಭಧಾರಣೆ ಮತ್ತು ಜನನಕ್ಕೆ ಅನುರೂಪವಾಗಿದೆ. ಈ ಮಂಗಳಕರ ಸಮಯದಲ್ಲಿ ಎಚ್ಚರಗೊಳ್ಳುವ ವ್ಯಕ್ತಿಯು ಪ್ರತಿದಿನವೂ ಹೊಸ ಜನ್ಮ, ಚೈತನ್ಯ ಮತ್ತು ಶಕ್ತಿಯನ್ನು ಅನುಭವಿಸುತ್ತಾನೆ. ರಾತ್ರಿಯಲ್ಲಿ ಆತ್ಮವು ದೇಹವನ್ನು ಕಳೆದುಕೊಳ್ಳುತ್ತದೆ ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ಅದು ಎಚ್ಚರಗೊಳ್ಳುವವರಿಗೆ ಅಥವಾ ಏಳಲು ಬಯಸುವವರಿಗೆ ಹೊಸ ಜನ್ಮವನ್ನು ನೀಡುತ್ತದೆ. ಪ್ರಾಣಗಳು ಮತ್ತು ಶರೀರಶಾಸ್ತ್ರ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಮತ್ತು ಗ್ರಹಗಳ ವ್ಯವಸ್ಥೆ ಮತ್ತು ಸ್ಥಾನವು ದೇಹದಲ್ಲಿರುವ ಎಲ್ಲ ಪ್ರಾಣಗಳು ಅವುಗಳ ಅತ್ಯುತ್ತಮ ಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುವ ರೀತಿಯಲ್ಲಿ ಸಮನ್ವಯಗೊಳ್ಳುತ್ತದೆ ಮತ್ತು ವ್ಯಕ್ತಿಯ ದೇಹದಾದ್ಯಂತ ಶಕ್ತಿಯನ್ನು ಪ್ರಸಾರ ಮಾಡುತ್ತದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವ್ಯಕ್ತಿಯ ಮನಸ್ಸು ಮತ್ತು ದೇಹವು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ ಮತ್ತು ಪ್ರಾಣಗಳು ಅವರ ದೇಹದಲ್ಲಿ ಮುಕ್ತವಾಗಿ ಹರಿಯುತ್ತವೆ. ಬ್ರಹ್ಮ ಮುಹೂರ್ತದಲ್ಲಿ ಆಮ್ಲಜನಕದ ವ್ಯವಸ್ಥೆ ಹೆಚ್ಚಾಗಿರುವುದರಿಂದ ಈ ಸಮಯದಲ್ಲಿ ಯೋಗಿಗಳು, ಸಿದ್ಧರು ಮತ್ತು ಸಂತರು ತಮ್ಮನ್ನು ಧ್ಯಾನದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಬ್ರಹ್ಮ ಮುಹೂರ್ತವು ನಾಲ್ಕನೆಯ ಮುಹೂರ್ತವಾಗಿದೆ. ಹೇಗೆಂದರೆ ದೇವಿ ಮತ್ತು ದೇವತೆಗಳು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸಂಚಾರವನ್ನು ನಡೆಸುತ್ತಾರೆ ಎಂದು ಹೇಳಲಾಗುತ್ತದೆ. ದೇವರುಗಳ ಸಂಚಾರವು ಪರಿಸರದಲ್ಲಿ ಬದಲಾವಣೆಯನ್ನು ಉಂಟುಮಾಡುತ್ತದೆ. ಅದು ವ್ಯಕ್ತಿಯ ಆರೋಗ್ಯ, ಸೌಂದರ್ಯ, ಶಕ್ತಿ ಮತ್ತು ಜ್ಞಾನವನ್ನು ಸೇರಿಸುತ್ತದೆ. ಬ್ರಹ್ಮ ಮುಹೂರ್ತವು ನಾಲ್ಕನೆಯ ಮುಹೂರ್ತವಾಗಿದೆ. ನಾಲ್ಕು ಎಂದರೆ ಭಕ್ತಿ, ಆಂತರಿಕ ಬುದ್ಧಿವಂತಿಕೆ, ಸ್ವಯಂ ನಿಯಂತ್ರಣ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಸಂಖ್ಯೆ. ನಾಲ್ಕು ಋತುಗಳು ಇದು ವರ್ಷಪೂರ್ತಿ ಸಂಪೂರ್ಣ ವೃತ್ತವನ್ನು ಮಾಡುತ್ತದೆ ಮತ್ತು ನಾಲ್ಕು ಚೌಕದ ಮೂಲೆಗಳಾಗಿವೆ. ಇದು ಎಲ್ಲ ಅಂಕಿಗಳಲ್ಲಿ ಅತ್ಯಂತ ಸಮತೋಲಿತವಾಗಿದೆ ಮತ್ತು ಬ್ರಹ್ಮ ಮುಹೂರ್ತವು ಮನುಷ್ಯನಲ್ಲಿ ಅಂತರ್ಗತವಾಗಿರುವ ಸೃಷ್ಟಿಯ ಶಕ್ತಿಯನ್ನು ಸೂಚಿಸುತ್ತದೆ. ಮನುಷ್ಯ ಈ ಮುಹೂರ್ತದಲ್ಲಿ ನಿಯಮಿತವಾಗಿ ಎಚ್ಚರಗೊಂಡರೆ ಅವನು ಬ್ರಹ್ಮನಾಗಬಹುದು.
ಇವತ್ತು ನಾವು ಬ್ರಾಹ್ಮಿ ಮುಹೂರ್ತದ ಮಹತ್ವ ತಿಳಿದುಕೊಂಡೆವು. ಈ ಸಮಯವನ್ನು ಸದುಪಯೋಗಪಡಿಸಿಕೊಂಡರೆ ನಮ್ಮ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಯಶಸ್ಸು ಖಚಿತವಾಗಿದೆ. ಇಂತಹ ಇನ್ನಷ್ಟು ಪವಿತ್ರ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.
ಜೈ ರಾಧಾಕೃಷ್ಣ.